ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಳಗಟ್ಟಿ. ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಎಂದು ಜೆಡಿಎಸ್ ಮುಖಂಡರಾದ ಗುರುರಾಜ್ ಹುಣಸಿಮರದ್ ಜೆಡಿಎಸ್ ಪಕ್ಷದ ವತಿಯಿಂದ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಯ ನೇತೃತ್ವ ವಹಿಸಿ ಆರೋಪಿಸಿದರು. ಪ್ರತಿಭಟನಾಕಾರರು ಸಿಎಂ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಭ್ರಷ್ಟ ಕಾಂಗ್ರೆಸ್ಸಿಗರಿಗೆ, ಭ್ರಷ್ಟ ಕಾಂಗ್ರೆಸ್ಸಿಗರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಪಕ್ಷದ ವತಿಯಿಂದ ಇಡೀ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಭ್ರಷ್ಟಾಚಾರದ ಸರ್ಕಾರ, ಇದು ಭ್ರಷ್ಟ ಸರ್ಕಾರ. ಈ ಸರ್ಕಾರದಲ್ಲಿ ಎಲ್ಲದಕ್ಕೂ ಹಣ ಕೊಡ್ಬೇಕು. ಒಂದು ತಲಾಟಿ ತಹಸೀಲ್ದಾರ್ ಕಚೇರಿಯಲ್ಲಿ ಉತ್ತಾರ ಪಡಿಬೇಕಾದ್ರೆ ಹಣ ಕೊಡ್ಬೇಕು, ಮಂತ್ರಿಗಳಿಗೆ ಹಣ ಕೊಡ್ಬೇಕು, ಶಾಸಕರುಗಳಿಗೆ ಹಣ ಕೊಡ್ಬೇಕು, ಬಡವರಿಗೆ ಮನೆ ಕೊಡ್ಬೇಕಾದ್ರೆ ಹಣ ಕೊಡ್ಬೇಕು, ಕರೆಂಟ್ ಕೊಡ್ಬೇಕಾದ್ರೆ ಹಣ ಕೊಡ್ಬೇಕು, ನೀರ್ ಕೊಡ್ಬೇಕಾದ್ರೆ ಹಣ ಕೊಡ್ಬೇಕು, ಬಾರ್ ಸೆರೆ ಕುಡಿಬೇಕು ಜನ ಅಂದ್ರೆ ಅಲ್ಲಿ ಡಬಲ್ ಖರ್ಚು ಟ್ಯಾಕ್ಸ್ ಕೊಡ್ಬೇಕು. ಇವತ್ತು ಭ್ರಷ್ಟಾಚಾರದಿಂದ ಸರ್ಕಾರ ಯಾವ್ದಾದ್ರು ತುಳಿದ್ರೆ ಅದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ. ಇವತ್ತು ಈ ರಾಜ್ಯದಲ್ಲಿ ಜನರ ರಕ್ತವನ್ನು ಹೀರ್ತಾ ಇದೆ. ಇವತ್ತು ಜಾತ್ಯತೀತ ಜನತಾದಳ ಧಾರವಾಡ ಜಿಲ್ಲಾ ಘಟಕದಿಂದ ಇವತ್ತು ನಾವು ಭ್ರಷ್ಟ ಸರ್ಕಾರವನ್ನು ಕಿತ್ತೊಗಿಬೇಕು, ರಾಜ್ಯಪಾಲರಿಗೆ ಮನವಿ ಕೊಡಬೇಕು, ರಾಜ್ಯಪಾಲರು ಈ ಸರ್ಕಾರವನ್ನ ಕಿತ್ತು ಒಗಿಬೇಕು ಅಥವಾ ಕ್ರಮ ಕೈಗೊಳ್ಬೇಕು ಅನ್ನುವಂತ ಉದ್ದೇಶದಿಂದ ಇವತ್ತು ನಾವು ಮನವಿಯನ್ನ ಸಲ್ಲಿಸ್ಲಿಕ್ಕೆ ಹತ್ತಿದ್ದೇವೆ. ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷ ಆಯ್ತು. ಎರಡು ವರ್ಷದ ಅವರ ಸಾಧನೆ ಏನಪ್ಪಾ ಅಂತಂದ್ರ ಎಲ್ಲೂ ಒಂದು ಹಣೆ ಬರ, ಇವ್ರ ಹಣೆ ಬರಕ್ಕೆ ಎಲ್ಲೂ ಯಾವ ಕೆಲಸಗಳನ್ನು ಮಾಡಿಲ್ಲ. ಇವತ್ತು ಸ್ವತಃ ಮಂತ್ರಿಗಳು, ಸ್ವತಃ ಶಾಸಕರು, ಸ್ವತಃ ಹಿರಿಯ ಕಾಂಗ್ರೆಸ್ ನಾಯಕರುಗಳು ಹೇಳ್ತಾರೆ, ಇದೊಂದು ಭ್ರಷ್ಟ ಸರ್ಕಾರ, ಭ್ರಷ್ಟಾಚಾರದಿಂದ ತುಂಬಿರ್ತಕ್ಕಂಥ ಸರ್ಕಾರ, ಅತ್ಯಂತ ಹೀನ ಮಟ್ಟದ ಸರ್ಕಾರ ಅನ್ನುವಂಥದ್ದನ್ನ ನಾವಲ್ಲ, ವಿರೋಧ ಪಕ್ಷದವ್ರು ಹೇಳಿದ್ರ ಅದಕ್ಕೆ ಬಣ್ಣ ಕಟ್ತಾರ. ಆದ್ರ ಇದನ್ನ ಹೇಳ್ತಕ್ಕಂಥವ್ರು ಯಾರಂದ್ರ ಇವತ್ತು ಬಿ ಆರ್ ಪಾಟೀಲ್ ಹಿರಿಯ ಶಾಸಕರವರು, ಬಸವರಾಜ ರಾಯರೆಡ್ಡಿ ಮುಖ್ಯಮಂತ್ರಿಗಳ ಏನವರು ಆಪ್ತ ಕಾರ್ಯದರ್ಶಿ, ಸಲಹೆಗಾರರು, ಅದ್ರ ಜೊತೆಗೆ ಅನೇಕ ಕಾಂಗ್ರೆಸ್ ಶಾಸಕರು, ರಾಜು ಕಾಗೇನ್ ಅಂತವ್ರು ಇರ್ಬೋದು, ಅನೇಕ ಶಾಸಕರು ಇರ್ಬೋದು. ಇವತ್ತು ಅವ್ರು ಹೇಳೋದೇನಪ್ಪಾ ಅಂದ್ರೆ, ಇದೊಂದು ಭ್ರಷ್ಟ ಸರ್ಕಾರ, ಭ್ರಷ್ಟಾಚಾರದಿಂದ ತುಂಬಿರ್ತಕ್ಕಂಥ ಸರ್ಕಾರ, ನಮ್ದೇ ಕೆಲಸ ಕೊಡ್ ಮಾಡ್ಬೇಕಾದ್ರೆ ನಾವೇ ಹಣ ಕೊಟ್ಟು ಇವತ್ತು ಸರ್ಕಾರದಲ್ಲಿ ಕೆಲಸ ಮಾಡಿಸ್ಕೋಬೇಕು ಅನ್ನುವಂತ ಮಾತನ್ನ ಇವತ್ತು ಸಾಮಾನ್ಯ ಜನ ಅಲ್ಲ, ಸ್ವತಃ ಶಾಸಕರುಗಳೇ ಹೇಳ್ತಾರ. ಇದು ಸತ್ಯ ಐತಿ. ಇವತ್ತು ಯಾವುದೇ ಕೆಲ್ಸಕ್ಕೆ ಹೋಗ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಹಣ ಕೊಟ್ರೆ ಮಾತ್ರ ನಿಮ್ ಕೆಲಸ. ಇವತ್ತು ಜಮೀರ್ ಅಹಮದ್ ಖಾನ್ ಅವ್ರದ್ದು ಇಡೀ ರಾಜ್ಯದಲ್ಲಿ ಎಲ್ಲರಿಗೂ ಗೊತ್ತು, ಪಂಚಾಯತಿಯಿಂದ ಹಿಡ್ಕೊಂಡು ಸ್ಲಮ್ ಬೋರ್ಡ್ ಬೆಂಗಳೂರುವರೆಗೂ ಒಂದು ಮನೆಗೆ ಒಂದು ಲಕ್ಷದ ಒಂದೂವರೆ ಲಕ್ಷ ರೂಪಾಯಿ ಹಣ ಸಂದಾಯ ಮಾಡದೇ ಇದ್ರ ಯಾವರಿಗೂ ಬಡವರಿಗೆ ಮನೆ ಸಿಗುವುದಿಲ್ಲ. ಇವತ್ತು ಏನು ಬಡ ಜನರ ರಕ್ತವನ್ನು ಹೀರ್ತಾ ಇದ್ದಾರೆ. ಇವತ್ತು ದರ ಬೆಲೆ ಏರಿಕೆಗಳು ಸಿಕ್ಕಾಪಟ್ಟೆ ಬೆಲೆ ಏರಿಕೆ ಆಗಿದೆ. ಇವತ್ತು ನಾವು ಕೇಂದ್ರ ಸರ್ಕಾರದ ಮೇಲೆ ನಮ್ಮ ಮುಖ್ಯ ಮಾನ್ಯ ಕುಮಾರಸ್ವಾಮಿ ಅವರು, ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಜೋ- ಜೋ- ಜೋಶಿ ಅವರು ಒತ್ತಾಯ ಮಾಡಿದಾಗ ಮಾವು ಬೆಳೆಗಾರರ ರಕ್ಷಣೆಗಾಗಿ ಸರ್ಕಾರ ಬಂದು ನಿಂತು. ಇವತ್ತು ಕೇಂದ್ರ ಸರ್ಕಾರದಿಂದ ಅನೇಕ ಯೋಜನೆಗಳನ್ನು ತಂದ್ರು, ಅವುಗಳನ್ನು ಸರಿಯಾಗಿ ಇವತ್ತು ಮಾಡ್ತಕ್ಕಂಥದ್ದನ್ನೇ ಮಾಡ್ತಾ ಇಲ್ಲ ಸರ್ಕಾರ. ಇವತ್ತು ಭ್ರಷ್ಟ ಸರ್ಕಾರ. ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ಸರ್ಕಾರ ಕೂಡಲೇ ಹೋಗ್ಬೇಕು. ಇದಕ್ಕ ಈ ಸರ್ಕಾರವನ್ನು ಜನ ತೆಗೆದು ಒಗಿತಾರ. ಇದೊಂದು ಭ್ರಷ್ಟ ಸರ್ಕಾರ. ಈ ಸರ್ಕಾರವನ್ನು ಕೂಡಲೇ ತೆಗಿಬೇಕು. ಇವತ್ತು ಜನರಲ್ಲಿ ಮನವಿ ಮಾಡ್ತೇವೆ. ಇವತ್ತು ರೈತರ ಪರವಾಗಿ, ಜನರ ಪರವಾಗಿ ಹೋರಾಡ್ತಕ್ಕಂಥ ದೇವೇಗೌಡರ ಪಕ್ಷಕ್ಕೆ ಜನ ಬೆಂಬಲ ಮಾಡ್ರಿ. ಇವತ್ತು ಉತ್ತರ ಕರ್ನಾಟಕದ ಅನೇಕ ಸಮಸ್ಯೆಗಳನ್ನ ಇವತ್ತು ಪರಿಹರಿಸಿದಂತ ಪಕ್ಷ ಯಾವ್ದಾದ್ರು ಇದ್ರೆ ಅದು ಜನತಾದಳ. ಇವತ್ತು ಹೈಕೋರ್ಟ್ ತಂದು ಕೊಟ್ಟಂತವ್ರು ಯಾರು ಇದ್ರೆ ಕುಮಾರಸ್ವಾಮಿ ಅವರು. ಇವತ್ತು ಆಲ್ಮಟ್ಟಿ ಡ್ಯಾಮಿಗೆ ಹಣ ನೀಡಿದಂತದ್ದು ಯಾರಾದ್ರೂ ಇದ್ರೆ ದೇವೇಗೌಡರು. ಇವತ್ತು ಸುವರ್ಣಸೌಧ ಬೆಂಗಳೂರು ಬೆಳಗಾವದಲ್ಲಿ ಕಟ್ಟಿದವ್ರು ಯಾರು ಅಂದ್ರೆ ಅದು ಜನತಾದಳ ಕುಮಾರಸ್ವಾಮಿ. ಇವುಗಳನ್ನ ಬಿಟ್ಟು ನೀವು ಈ ಡಂಬರ ಆಟ ಆಡುವಂತ ಪಕ್ಷಗಳ ಬೆಂಬಲ ಹತ್ತಿ ಜನ ಇವತ್ತು ತೊಂದರೆ ಸಿಕ್ಕಿದ್ದೀರಿ. ರೈತರ ಪಕ್ಷ, ರೈತರ ಪರವಾಗಿರ್ತಕ್ಕಂಥದ್ದು, ರೈತರಿಗಾಗಿ ಇರ್ತಕ್ಕಂಥ ಪಕ್ಷ, ಸಾಮಾನ್ಯ ಜನರಿಗಾಗಿರ್ತಕ್ಕಂಥ ಪಕ್ಷ, ವಿದ್ಯಾರ್ಥಿಗಳಿಗಿರ್ತಕ್ಕಂಥ ಪಕ್ಷ, ಮಹಿಳೆಯರಿಗಿರ್ತಕ್ಕಂಥ ಪಕ್ಷ, ದಲಿತರಿಗಿರ್ತಕ್ಕಂಥ ಪಕ್ಷ. ಇವತ್ತು ಮಹಿಳಾ ಮೀಸಲಾತಿ ಕೊಟ್ಟಿರ್ತಕ್ಕಂಥವ್ರು ನಾವು, ಹಿಂದುಳಿದವ್ರಿಗೆ ಕೊಟ್ಟಿರ್ತಕ್ಕಂಥವ್ರು ನಾವು. ಇದೆಲ್ಲನೂ ಬಿಟ್ಟು ಈ ಕಾಂಗ್ರೆಸ್ಸಿನ ಏನು ಗ್ಯಾರಂಟಿಗೆ ಮೋಸ ಹೋಗಿ ಜನ ಇವತ್ತು ಗ್ಯಾರಂಟಿ ಅನ್ನೋದು ಏನಾಗಿದೆ ಅನ್ನೋದು ಇವತ್ತು ಗೊತ್ತಾಗಿದೆ. ಇವತ್ತು ನಾ ಬಡ ಜನರಲ್ಲಿ, ಮಧ್ಯಮ ವರ್ಗದಲ್ಲಿ, ಶ್ರೀಮಂತರಲ್ಲಿ ಇವತ್ತು ನಾ ಕೇಳ್ಕೊಳ್ಳೋದಿಷ್ಟೇ, ಇವತ್ತು ಬರೋ ದಿನಮಾನದಲ್ಲಿ ಜನತಾದಳ ಬೆಂಬಲಿಸಿ ಈ ಪಕ್ಷವನ್ನು ಉಳಿಸಿ. ಇವತ್ತು ಈ ಕಾಂಗ್ರೆಸ್ ಸರ್ಕಾರವನ್ನು ತೆಗೆಯುವವರೆಗೂ ನಮ್ಮ ಹೋರಾಟವನ್ನು ಮಾಡ್ತೇವೆ. ಇವತ್ತು ಹಂಗ ಬಿಡೋದಿಲ್ಲ. ಇವತ್ತು ಈ ಸರ್ಕಾರ ಇವತ್ತು ಯಾವುದೇ ಕಾರಣಕ್ಕೂ ಭ್ರಷ್ಟ ಸರ್ಕಾರ, ಈ ಸರ್ಕಾರವನ್ನು ತೆಗಿಬೇಕು ಅನ್ನುವಂತ ಒಂದೇ ಒಂದು ಉದ್ದೇಶದಿಂದ ಇವತ್ತು ನಾವೆಲ್ಲ ಒಕ್ಕಟ್ಟಾಗಿ ಜಿಲ್ಲೆಯ ಎಲ್ಲ ನಾಯಕರು, ಇವತ್ತು ಸನ್ಮಾನ್ಯ ಜಿಲ್ಲಾಧ್ಯಕ್ಷರು, ನಾವು, ನಮ್ಮ ಮಾಜಿ ಶಾಸಕರು, ಪಕ್ಷದ ಎಲ್ಲಾ ವಿವಿಧ ಘಟಕಗಳ ಮುಖಂಡರು, ಮಹಿಳಾ ಅಧ್ಯಕ್ಷರು, ಯುವ ಘಟಕ ಅಧ್ಯಕ್ಷರು, ಎಲ್ಲರ ಮುಖಂಡತ್ವದಲ್ಲಿ ಸರ್ಕಾರಕ್ಕೆ ಸಾಂಕೇತಿಕವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇದು ಸರ್ಕಾರ ಹೀಗೆ ಭ್ರಷ್ಟಾಚಾರ ನಡೆದ್ರ ಇದರ ವಿರುದ್ಧ ತರಿ ಪ್ರತಿ ತಾಲೂಕು ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾ ನನ್ನ ಈ ಸಂದರ್ಭದಲ್ಲಿ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಜೈ ಜಾತ್ಯತೀತ ಜನತಾ ದಳಕ್ಕೆ.
ಜಿಲ್ಲಾ ಅಧ್ಯಕ್ಷರು, ಮಹಾನಗರ ಜಿಲ್ಲಾಧ್ಯಕ್ಷ ಗುರುರಾಜ್ ಹುಣಸಿಮರದ.
ಇವತ್ತು ಜಾತ್ಯತೀತ ಜನತಾದಳ ಮಹಾನಗರ ಜಿಲ್ಲಾ ಮತ್ತು ಗ್ರಾಮೀಣ ವತಿಯಿಂದ ನಾವೇನು ಕಾಂಗ್ರೆಸ್ ವಿರುದ್ಧ ಹೋರಾಟ ಹಮ್ಮಿಕೊಂಡಿದ್ದೇವೆ. ಮಹಿಳಾ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಜೆಡಿಎಸ್ ಅಧ್ಯಕ್ಷರು ಎಲ್ಲರೂ ಸೇರಿ ನಾವು ಒಗ್ಗಟ್ಟಾಗಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈಗೇನು ಭ್ರಷ್ಟ ಸರ್ಕಾರ ಅಂತಿದೆ ಕಾಂಗ್ರೆಸ್, ಈಗ ಏನ್ ಮಾಡ್ತಾ ಇದೆ ರಾಜ್ಯದಲ್ಲಿ? ಮೂವತ್ತು ಪರ್ಸೆಂಟ್ ಸರ್ಕಾರನ ಯಾವತ್ತು ಜನಗಳು ಕಿವಿಗೆ ಹೋಗತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇವತ್ತು ಗ್ಯಾರಂಟಿ ಅನ್ನೋದನ್ನ ಹೆಣ್ಣು ಮಕ್ಕಳಿಗೆ ಕೊಂಡ್ಕೋಬೇಕು ಅನ್ನೋ ಮ- ಕೊಂಡ್ಕೊಂಡಿದಾರಲ್ಲ ಇವರು. ನಮ್ಮ ರೈತ ಹೆಣ್ಮಕ್ಳಿಗೆ ಹೇಳೋದು ನಾವು ವಿಶೇಷವಾಗಿ ಇದ್ರಲ್ಲಿಂದ ಅಂದ್ರೆ, ನಾವ ರೈತರ ರೈತರಾಗಿ ನಾವೇ ಹತ್ತು ಮಂದಿಗೆ ದಾನ ಮಾಡ್ತೀವಿ. ಎರಡ್ ಸಾವಿರ ರೂಪಾಯಿ ನಮ್ಮ ಅಕೌಂಟಿಗೆ ಬಂದಾಗ ಅದನ್ನ ರಿಟರ್ನ್ ಹಾಕ್ಬಿಡ್ರಿ. ಈಗ ನಮ್ ಕಡೆ ಅಷ್ಟ್ ತಾಕತ್ತೈತಿ, ಎರಡ್ ಸಾವಿರ ರೂಪಾಯಿ ದುಡಿಯೋಷ್ಟು ತಾಕತ್ತೈತಿ, ಮತ್ತೊಬ್ರು ಕೊಡುವಷ್ಟು ತಾಕತ್ತೈತಿ. ಈ ಗ್ಯಾರಂಟಿಯಿಂದ ಏನ್ ಮ- ಜನಗಳನ್ನ ಬೇರೆ ರೂಟಿಗೆ ತಗೊಂಡ್ ಹೋಗ್ತಿರ್ತಾರಲ್ಲ, ಬಾಳ ದಿನ ಉಳಿಯಲ್ಲ ಈ ಸರ್ಕಾರ. ಈ ಭ್ರಷ್ಟ ಸರ್ಕಾರನ ಜನಗಳು ಅರ್ಥ ಮಾಡ್ಕೋಬೇಕು. ಯಾವುದು ನಮಗ್ ಕೊಟ್ಟಿದ್ದಾರೆ ಅದನ್ನು ಯಾ- ಯಾವ ಪಕ್ಷ ಕೊಟ್ಟಿದೆ, ಯಾವ ಬಿಜೆಪಿ ಏನ್ ಕೊಟ್ಟಿದೆ, ಜೆ ಡಿ ಎಸ್ ಏನ್ ಕೊಟ್ಟಿದೆ, ಕಾಂಗ್ರೆಸ್ ಏನ್ ಕೊಟ್ಟಿದೆ, ಜನಗಳು ಅದನ್ನ ನೀವು ಕುಂತು ವಿಚಾರ ಮಾಡಿ. ಅಷ್ಟು ಶಾಣೆರಾಗಿದ್ದೀರಿ ಇವಾಗ. ಅದು ಬಿಟ್ಟು ಈ ಭ್ರಷ್ಟ ಇದು ಕಾಂಗ್ರೆಸ್ ಸರ್ಕಾರಕ್ಕೆ ಗ್ಯಾರಂಟಿಯನ್ನ ನಂಬಿ ಅದ್ರ ಹಿಂದ್ ಹೋಗ್ಬೇಡಿ ಅಂತ ನಾ ಹೇಳ್ತಾ ಇದ್ದೀನಿ. ಮತ್ತು ಈಗೇನ್ ನಾವು ಜೆ ಡಿ ಎಸ್ ಪಕ್ಷದಿಂದ ನಮ್ಮ ದೇವೇಗೌಡರು ಆತು, ಕುಮಾರಣ್ಣವ್ರ ಆತು, ಏನ್ ನಮ್ಮ ಜನತೆಗೆ ಕೊಟ್ಟಿದ್ದಾರಲ್ಲ, ಯಾವ ಜ- ಈಗ ಅಧಿಕಾರದಲ್ಲಿ ಯಾವ ಪಕ್ಷನೂ ಕೊಟ್ಟಿಲ್ಲ. ಅದನ್ನ ನಾವು ಜನಗಳಿಗೆ ಅರ್ಥ ಮಾಡ್ಕೋರಿ ಅಂತ ಹೇಳ್ತೇವಿ. ಮಹಿಳೆಯರಿಗೆ ಕೊಟ್ಟಿರೋದು ಇಷ್ಟು ಸ್ವತಂತ್ರ ಅಂತಂದ್ರೆ ಅದು ದೇವೇಗೌಡರ ಅಪ್ಪಾಜಿಯವರಿಂದ. ಈಗ ಹಂಗಾಗಿ ನಾವ್ ಹೇಳ್ತಾ ಇರೋದು, ಈ ತರ್ಟಿ ಪರ್ಸೆಂಟ್ ಸರ್ಕಾರನ ಮೊದಲು ಕಿತ್ತ ಎಸಿಬೇಕಾಗಿದೆ. ಈಗ ಯಾವಾಗಲೂ ನಾವು ಆ ಸರ್ಕಾರ ವಿರುದ್ಧ ಪ್ರತಿಯೊಬ್ಬ ಆ, ಪ್ರತಿಯೊಬ್ಬರು ಹೋರಾಟ ಮಾಡೋದಕ್ಕೆ ಸಿದ್ಧವಾಗಿರ್ತೀವಿ. ನನ್ನ ಹೆಸರು ಮಹಾನಗರ ಜಿಲ್ಲಾಧ್ಯಕ್ಷರು, ಆ, ಹುಬ್ಳಿ ಧಾರವಾಡ ಪ್ರ- ಜಿಲ್ಲಾ ಮಹಿಳಾ ಅಧ್ಯಕ್ಷರು ಪೂರ್ಣಿಮಾ ಮಹೇಶ್ ಅವರು.
ಸಾಕಪ್ಪ ಸಾಕು, ಸಾಕಪ್ಪ ಸಾಕು, ಸಾಕಪ್ಪ ಸಾಕು.